Good afternoon, children. ನೀವು ಊರಿಗೆ ಹೋಗಿರಿ? ಯಾವ ಊರಿಗೆ ಹೋಗಿರಿ? ಯಾವ ಊರಿಗೆ ಹೋಗಿರಿ? ಬಿಜಾಪುರ ಹೋಗಿರಿ. ಮತ್ತೆ ಎಲ್ಲಿ ಹೋಗಿರಿ? ಬೆಂಗಳೂರು ಹೋಗಿರ? ಬೆಂಗಳೂರಲ್ಲಿ ಏನ್ ನೋಡಿರಿ? ಬೆಂಗಳೂರಲ್ಲಿ ಏನ್ ನೋಡಿರ? ಏನ್ ನೋಡಿರಿ ಬೆಂಗಳೂರ್ ಹೋಗಿನಂದ್ರಿ? ಏನ್ ನೋಡಿರಿ? ಆ ಮನಿ ಅಷ್ಟೇ ನೋಡಿರಿ. ಬೆಂಗಳೂರು ಇಲ್ಲಿ ಎಲ್ಲಿ ಮನಿ ಇಲ್ಲ, ಅಲ್ಲೇ ಅದಾವ. ಏನ್ ನೋಡಿರೋ? ಸುಳ್ಳು ಹೇಳ್ಬಾರ್ದು. ಏನ್ ನೀವ್ ಎಲ್ಲಿ ಹೋಗಿರಿ, ಏನ್ ನೋಡಿರ ಅನ್ನೋದು ಅಷ್ಟೇ ಹೇಳ್ಬೇಕಾ? ಮತ್ತೆ ಯಾವ ಊರಿಗೆ ಹೋಗಿರಿ? ನಿಡಗುಂದ್ ಹೋಗಿರ. ಬೆಂಗಳೂರ್ ಹೋಗ್ಬೇಕಂದ್ರ ನೀವ್ ಎದ್ರಲ್ಲಿ ಹೋಗಿರಿ? ಆ ಟ್ರೈನ್ ಅಲ್ಲಿ ಹೋಗಿರಿ. ಹೌದಾ? ಟ್ರೈನ್ ಸೌಂಡ್ ಹೆಂಗ್ ಮಾಡ್ತದ? ಚೂಚೂ ಮಾಡ್ತದ? ಹಾ, ಏನ್ ಮಾಡ್ತದ? ಚಿಕ್ಕ ಬುಕ್ ಮಾಡ್ತದಲ್ಲ, ಅದೇ ಚಿಕ್ಕ ಬುಕ್ ರೈಲಿನ ಹಾಡನ್ನ ಇವತ್ ಹಾಡನ್ನ ನಾವು. Very good. ಎಲ್ಲಾರು ಹಾಡಕ್ ರೆಡಿ ಇದೀರಿ? Very good. ಚಿಕ್ಕ ಬುಕ್ಕು ಚಿಕ್ಕ ಬುಕ್ ರೈಲು ಬಂಡಿ, ಚಿಕ್ಕ ಬುಕ್ಕು ಚಿಕ್ಕ ಬುಕ್ ರೈಲು ಬಂಡಿ, ಬನ್ನಿರಿ ಬಡಿ ಬಿಡಿ ಮಾಡಿ, ಬನ್ನಿರಿ ಹತ್ತಿರಿ ಗಡಿ ಬಿಡಿ ಮಾಡಿ, ಬನ್ನಿರಿ ಹತ್ತಿರಿ ಗಡಿ ಬಿಡಿ ಮಾಡಿ, ಊರಿಂದೂರಿಗೆ ಹೋಗೋಣ, ಊರಿಂದೂರಿಗೆ ಹೋಗೋಣ, ನಮ್ಮಯ ನಾಡನ್ನು ಸುತ್ತೋಣ, ನಮ್ಮಯ ನಾಡನ್ನು ಸುತ್ತೋಣ, ಸುತ್ತೋಣ ಸುತ್ತೋಣ, ನಮ್ಮಯ ನಾಡನ್ನು ಸುತ್ತೋಣ. ಚಿಕ್ಕ ಬುಕ್ಕು ಚಿಕ್ಕ ಬುಕ್ ರೈಲು ಬಂಡೆ, ಚಿಕ್ಕ ಬುಕ್ಕು ಚಿಕ್ಕ ಬುಕ್ ರೈಲು ಬಂಡೆ, ಬನ್ನಿರಿ ಹತ್ತಿರಿ ಗಡಿ ಬಿಡಿ ಮಾಡಿ, ಬನ್ನಿರಿ ಹತ್ತಿರಿ ಗಡಿ ಬಿಡಿ ಮಾಡಿ, ಊರಿಂದೂರಿಗೆ ಹೋಗೋಣ, ಊರಿಂದೂರಿಗೆ ಹೋಗೋಣ, ನಮ್ಮಯ ನಾಡನ್ನು ಸುತ್ತೋಣ, ನಮ್ಮಯ ನಾಡನ್ನು ಸುತ್ತೋಣ, ಸುತ್ತೋಣ ಸುತ್ತೋಣ, ನಮ್ಮಯ ನಾಡನ್ನು ಸುತ್ತೋಣ, ಮೈಸೂರಿಗೆ ಹೋಗೋಣ, ಮೈಸೂರಿಗೆ ಹೋಗೋಣ, KRS ನೋಡೋಣ, KRS.
S ನೋಡೋಣ. ನೋಡೋಣ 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 ನೋಡೋಣ. KRS ನೋಡೋಣ. KRS ನೋಡೋಣ. ಚುಕ್ಕು ಬುಕ್ಕು ಚುಕ್ಕು ಬುಕ್ಕು ರೈಲು ಬಂಡಿ. ಚುಕ್ಕು ಬುಕ್ಕು ಚುಕ್ಕು ಬುಕ್ಕು ರೈಲು ಬಂಡಿ. ಬನ್ನಿರಿ ಹತ್ತಿರಿ ಗಡಿಬಿಡಿ ಮಾಡಿ. ಬನ್ನಿರಿ ಹತ್ತಿರಿ ಗಡಿಬಿಡಿ ಮಾಡಿ. ಊರಿಂದೂರಿಗೆ ಹೋಗೋಣ. ಊರಿಂದೂರಿಗೆ ಹೋಗೋಣ. ನಮ್ಮಯ ನಾಡನ್ನು ಸುತ್ತೋಣ. ನಮ್ಮಯ ನಾಡನ್ನು ಸುತ್ತೋಣ. ಸುತ್ತೋಣ ಸುತ್ತೋಣ. ನಮ್ಮಯ ನಾಡನ್ನು ಸುತ್ತೋಣ. ಬಿಜಾಪುರಕ್ಕೆ ಹೋಗೋಣ. ಬಿಜಾಪುರಕ್ಕೆ ಹೋಗೋಣ. ಗೋಲ್ ಗುಂಬಜ್ ನೋಡೋಣ. ಗೋಲ್ ಗುಂಬಜ್ ನೋಡೋಣ. ನೋಡೋಣ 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 ನೋಡೋಣ. ಗೋಲ್ ಗುಂಬಜ್ ನೋಡೋಣ. ಗೋಲ್ ಗುಂಬಜ್ ನೋಡೋಣ. ಚುಕ್ಕು ಬುಕ್ಕು ಚುಕ್ಕು ಬುಕ್ಕು ರೈಲು ಬಂಡೆ. ಚುಕ್ಕು ಬುಕ್ಕು ಚುಕ್ಕು ಬುಕ್ಕು ರೈಲು ಬಂಡೆ. ಬನ್ನಿರಿ ಹತ್ತಿರಿ ಗಡಿಬಿಡಿ ಮಾಡಿ. ಬನ್ನಿರಿ ಹತ್ತಿರಿ ಗಡಿಬಿಡಿ ಮಾಡಿ. ಊರಿಂದೂರಿಗೆ ಹೋಗೋಣ. ಊರಿಂದೂರಿಗೆ ಹೋಗೋಣ. ನಮ್ಮಯ ನಾಡನ್ನು ಸುತ್ತೋಣ. ನಮ್ಮಯ ನಾಡನ್ನು ಸುತ್ತೋಣ. ಸುತ್ತೋಣ ಸುತ್ತೋಣ. ನಮ್ಮಯ ನಾಡನ್ನು ಸುತ್ತೋಣ. ನಮ್ಮಯ ನಾಡನ್ನು ಸುತ್ತೋಣ. ಬೆಂಗಳೂರಿಗೆ ಹೋಗೋಣ. ಬೆಂಗಳೂರಿಗೆ ಹೋಗೋಣ. ವಿಧಾನಸೌಧ ನೋಡೋಣ.
ವಿಧಾನಸೌಧ ನೋಡೋಣ, ನೋಡೋಣ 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 ನೋಡೋಣ. ವಿಧಾನಸೌಧ ನೋಡೋಣ, ವಿಧಾನಸೌಧ ನೋಡೋಣ. ಚುಕ್ ಬುಕ್ ರೈಲು, ಚುಕ್ ಬುಕ್ ಚುಕ್ ಬುಕ್ ರೈಲು ಬಂಡೆ, ಬನ್ನಿರಿ ಹತ್ತಿರಿ ಗಡಿಬಿಡಿ ಮಾಡಿ, ಬನ್ನಿರಿ ಹತ್ತಿರಿ ಗಡಿಬಿಡಿ ಮಾಡಿ, ಊರಿಂದೂರಿಗೆ ಹೋಗೋಣ, ಊರಿಂದೂರಿಗೆ ಹೋಗೋಣ, ನಮ್ಮಯ ನಾಡನ್ನು ಸುತ್ತೋಣ, ಸುತ್ತೋಣ ಸುತ್ತೋಣ, ನಮ್ಮಯ ನಾಡನ್ನು ಸುತ್ತೋಣ, ನಮ್ಮಯ ನಾಡನ್ನು ಸುತ್ತೋಣ. ಮುರುಡೇಶ್ವರಕ್ಕೆ ಹೋಗೋಣ, ಮುರುಡೇಶ್ವರಕ್ಕೆ ಹೋಗೋಣ, ಶಿವನ ಮೂರ್ತಿ ನೋಡೋಣ, ಶಿವನ ಮೂರ್ತಿ ನೋಡೋಣ, ನೋಡೋಣ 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 ನೋಡೋಣ, ಶಿವನ ಮೂರ್ತಿ ನೋಡೋಣ, ಶಿವನ ಮೂರ್ತಿ ನೋಡೋಣ. ಚುಕ್ಕು ಬುಕ್ಕು ಚುಕ್ಕು ಬುಕ್ ರೈಲು ಬಂಡೆ, ಚುಕ್ಕು ಬುಕ್ಕು ಚುಕ್ಕು ಬುಕ್ ರೈಲು ಬಂಡೆ, ಬನ್ನಿರಿ ಹತ್ತಿರಿ ಗಡಿಬಿಡಿ ಮಾಡಿ, ಬನ್ನಿರಿ ಹತ್ತಿರಿ ಗಡಿಬಿಡಿ ಮಾಡಿ, ಊರಿಂದ ಊರಿಗೆ ಹೋಗೋಣ, ಊರಿಂದ ಊರಿಗೆ ಹೋಗೋಣ, ನಮ್ಮಯ ನಾಡನ್ನು ಸುತ್ತೋಣ, ಸುತ್ತೋಣ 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 ಸುತ್ತೋಣ, ನಮ್ಮಯ ನಾಡನ್ನು ಸುತ್ತೋಣ, ನಮ್ಮಯ ನಾಡನ್ನು ಸುತ್ತೋಣ, ನಮ್ಮಯ ನಾಡನ್ನು ಸುತ್ತೋಣ. ಇಷ್ಟ ಆಯ್ತಾ?
ಎಲ್ಲಿಗ್ ಹೋದ್ರಿ ನೀವು? ಎಲ್ಲಿಗ್ ಹೋದ್ರಿ? ಬಿಜಾಪುರ, ಬೆಂಗಳೂರ ಮತ್ತ ಮೈಸೂರ್ಕ್ ಹೋಗ್ ಬಂದ್ರಿ. ಗೋಲ್ ಗುಮ್ಮಟ ಎಲ್ಲಿ ನೋಡಿದ್ರಿ? ಗೋಲ್ ಗುಮ್ಮಟ ಬಿಜಾಪುರದಾಗ ನೋಡಿ ನೋಡ್ ಬಂದ್ರಿ. ಗೋಲ್ ಗುಮ್ಮಟ ಹತ್ತದ್ರಿ ಎಲ್ಲಾರು? ಹತ್ತದ್ರಿ? ಚಂದ ಇದ್ದ? Very good. Welcome, my dear childrens.